ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ಶ್ರೀ ಮಹಾಲಕ್ಷ್ಮೈ ನಮಃ. ಓಂ ನಮೋ ನಾರಾಯಣಾಯ. ನಮಸ್ಕಾರ ಭಕ್ತರೇ, ಇಂದು ನಾನು ಹೇಳುವ ವಿಷಯ ಸಾಮಾನ್ಯವಾದ ವಿಷಯ ಅಲ್ಲ. ಇದು ಶ್ರೀ ಮಹಾವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿ ಅವರ ಅಪಾರ ಕೃಪೆ ದೊರೆಯುವ ಪ್ರಾಚೀನ ಹಾಗೂ ಗುಪ್ತ ಉಪಾಯ. ಜನವರಿ 14 ಮಕರ ಸಂಕ್ರಾಂತಿ ದಿನ ತುಳಸಿ ಮಾತೆಯ ಗಿಡಕ್ಕೆ ಒಂದು ವಿಶೇಷ ವಿಧಾನದಲ್ಲಿ ಉಪಾಯ ಮಾಡಿದರೆ ನಿಮ್ಮ ಜೀವನದಲ್ಲಿ ಅಚ್ಚರಿ ಮೂಡಿಸುವಂತಹ ಬದಲಾವಣೆಗಳು ಶುರುವಾಗುತ್ತವೆ. ಭಕ್ತರೇ, ಈ ಉಪಾಯ ಮಾಡಿದರೆ ಜನ್ಮ ಜನ್ಮಾಂತರದ ಬಡತನ ತಕ್ಷಣವೇ ದೂರವಾಗುತ್ತದೆ. ಹಣ ಕೈಯಲ್ಲಿ ನಿಲ್ಲದೆ ಹೋಗುವ ಸಮಸ್ಯೆ ನಿವಾರಣೆಯಾಗುತ್ತದೆ. ಧನ, ಐಶ್ವರ್ಯ ಮತ್ತು ಶಾಂತಿ ನಿಧಾನವಾಗಿ ನಿಮ್ಮ ಜೀವನದಲ್ಲಿ ನೆಲೆಸುತ್ತದೆ. ಆದ್ದರಿಂದ ಭಕ್ತರೇ, ಈ ಮಾಹಿತಿಯನ್ನು ಪೂರ್ಣ ಶ್ರದ್ಧೆಯಿಂದ, ಗಮನದಿಂದ ಕೇಳಿ. ಭಕ್ತರೇ, ಈ ಬಾರಿ ಮಕರ ಸಂಕ್ರಾಂತಿ ದಿನ ಷಟ್ಟಿಲಾ ಏಕಾದಶಿ ಕೂಡ ಒಂದೇ ದಿನ ಬಂದಿದೆ. ಶಾಸ್ತ್ರಗಳ ಪ್ರಕಾರ ಈ ಸಂಯೋಗ ಸುಮಾರು 199 ವರ್ಷಗಳ ನಂತರ ಬಂದಿದೆ ಎಂದು ಹೇಳಲಾಗುತ್ತದೆ. ಮಕರ ಸಂಕ್ರಾಂತಿ ದಿನ ಶ್ರೀ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯ. ತುಳಸಿ ಮಾತೆಗೆ ಸಂಬಂಧಿಸಿದ ಯಾವುದೇ ಉಪಾಯ ಈ ದಿನ ಮಾಡಿದರೆ ಅದಕ್ಕೆ ನೂರಾರು ಪಟ್ಟು ಫಲ ಸಿಗುತ್ತದೆ. ಆದ್ದರಿಂದ ಈ ದಿನವನ್ನು ಯಾವ ಕಾರಣಕ್ಕೂ ಕೈತಪ್ಪಿಸಿಕೊಳ್ಳಬೇಡಿ. ಭಕ್ತರೇ, ಈ ಉಪಾಯವನ್ನು ಮಾಡುವ ಮೊದಲು ಒಂದು ಸಣ್ಣ ವಿನಂತಿ. ಪೂರ್ಣ ವಿಧಾನವನ್ನು ಕೇಳಿ, ಅರ್ಥ ಮಾಡಿಕೊಂಡು ನಂತರ ಮಾತ್ರ ಉಪಾಯ ಮಾಡಿ. ಈಗ ಉಪಾಯವನ್ನು ಹಂತ ಹಂತವಾಗಿ ಹೇಳ್ತೇನೆ. ಮಕರ ಸಂಕ್ರಾಂತಿ ದಿನ ಬೆಳಿಗ್ಗೆ ಎದ್ದು ಸ್ನಾನಕ್ಕೆ ಮೊದಲು ನಿಮ್ಮ ಮನೆಯಲ್ಲೆಲ್ಲ ತುಳಸಿ ನೀರು ಅಥವಾ ಗೋಮೂತ್ರವನ್ನು ಸಿಂಪಡಿಸಿ. ಇದರಿಂದ ಮನೆಯಲ್ಲಿರುವ ನೆಗೆಟಿವ್ ಶಕ್ತಿ ದೂರವಾಗುತ್ತದೆ, ದೃಷ್ಟಿದೋಷ ಮತ್ತು ಕೆಟ್ಟ ಪ್ರಭಾವಗಳು ನಿವಾರಣೆಯಾಗುತ್ತವೆ. ನಂತರ ಸ್ನಾನದ ನೀರಿಗೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ ಅದೇ ನೀರಿನಲ್ಲಿ ಸ್ನಾನ ಮಾಡಿ. ಇದರಿಂದ ಗುರುಗ್ರಹ ಬಲವಾಗುತ್ತದೆ, ಭಾಗ್ಯ ಚೇತರಿಸಿಕೊಳ್ಳಲು ಶುರುವಾಗುತ್ತದೆ, ಶ್ರೀ ಮಹಾವಿಷ್ಣು ಶೀಘ್ರವಾಗಿ ಪ್ರಸನ್ನರಾಗುತ್ತಾರೆ. ಈ ಉಪಾಯವನ್ನು ಖಂಡಿತ ಮಿಸ್ ಮಾಡಬೇಡಿ. ಒಂದು ರಕ್ಷಾಧಾರ ಮೌಳಿದಾರ ತೆಗೆದುಕೊಳ್ಳಿ. ಅದಕ್ಕೆ ಅರಿಶಿನ ಲೇಪಿಸಿ. ಆ ರಕ್ಷಾಧಾರಕ್ಕೆ 3 ಗಂಟು ಹಾಕಬೇಕು. ಪ್ರತಿ ಗಂಟು ಹಾಕುವಾಗ ಶ್ರದ್ಧೆಯಿಂದ ಹೇಳಬೇಕು, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಹೀಗೆ 3 ಬಾರಿ ಮಂತ್ರ ಜಪಿಸಿ 3 ಗಂಟು ಹಾಕಿ. ಈ ರಕ್ಷಾಧಾರವನ್ನು ಬೆಳಿಗ್ಗೆ ತುಳಸಿ ಮಾತೆಯ ಗಿಡಕ್ಕೆ ಕಟ್ಟಬೇಕು. ಸಂಜೆ ಸಮಯದಲ್ಲಿ ತುಳಸಿ ಮಾತೆಯ ಬಳಿ ತುಪ್ಪದ ದೀಪ ಹಚ್ಚಿ. ಈ ಉಪಾಯದಿಂದ ಹಣ ನಿಲ್ಲಲು ಶುರುವಾಗುತ್ತದೆ, ಆರ್ಥಿಕ ತೊಂದರೆಗಳು ಕಡಿಮೆಯಾಗುತ್ತವೆ, ಮಾತೆ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುತ್ತಾರೆ.
ಮಕರ ಸಂಕ್ರಾಂತಿ ದಿನ ಕಬ್ಬಿನ ಹಾಲು ಅಥವಾ ಬೆಲ್ಲದ ಪಾನಕವನ್ನು ತೆಗೆದುಕೊಳ್ಳಿ. ಅದರಲ್ಲಿ ತುಳಸಿ ದಳ ಹಾಕಿ ಆ ಪಾನಕವನ್ನು ಶ್ರೀ ಮಹಾವಿಷ್ಣುವಿಗೆ ಶ್ರದ್ಧೆಯಿಂದ ನೈವೇದ್ಯ ಮಾಡಿ. ಇದರಿಂದ ಆರ್ಥಿಕ ಸಂಕಷ್ಟ ದೂರವಾಗುತ್ತದೆ, ಸೌಭಾಗ್ಯ ಮತ್ತು ಶಾಂತಿ ವೃದ್ಧಿಯಾಗುತ್ತದೆ. ತುಳಸಿ ಮಾತೆಯ ಕುಂಡ ಅಥವಾ ತುಳಸಿ ಕಟ್ಟೆಯಿಂದ ಸ್ವಲ್ಪ ಮಣ್ಣು ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ತಿಲಕ ತಯಾರಿಸಿ. ಆ ತಿಲಕವನ್ನು ಮನೆಯ ಎಲ್ಲ ಸದಸ್ಯರ ಹಣೆಗೆ ಹಚ್ಚಿ. ಇದರಿಂದ ಜೀವನದಲ್ಲಿರುವ ಅಡೆತಡೆಗಳು ದೂರವಾಗುತ್ತವೆ. ಕೆಲಸ, ಉದ್ಯೋಗ, ವ್ಯಾಪಾರದಲ್ಲಿ ಒಳ್ಳೆಯ ಫಲಗಳು ಕಾಣಿಸಿಕೊಳ್ಳುತ್ತವೆ. ತುಳಸಿ ಮಾತೆಗೆ ಹಳದಿ ಬಣ್ಣದ ವಸ್ತ್ರ ಅರ್ಪಿಸಿ. ತುಳಸಿ ಮಾತೆಯ ಬಳಿ ತುಪ್ಪದ ದೀಪ ಹಚ್ಚಿ. ಸ್ವಲ್ಪ ಹಸಿ ಹಾಲು ಅರ್ಪಿಸಿ. ನಂತರ ಕೈ ಜೋಡಿಸಿ ಸುಖ, ಶಾಂತಿ, ಸಮೃದ್ಧಿಗಾಗಿ ಪ್ರಾರ್ಥನೆ ಮಾಡಿ. ಭಕ್ತರೇ, ಈ ಎಲ್ಲ ಉಪಾಯಗಳನ್ನು ಶ್ರದ್ಧೆ ಮತ್ತು ನಂಬಿಕೆಯಿಂದ ಮಾಡಿದರೆ ತುಳಸಿ ಮಾತೆಯ ಕೃಪೆ ಮತ್ತು ಶ್ರೀ ಮಹಾವಿಷ್ಣು ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಮ ಮನೆಯ ಮೇಲೆ ಸದಾ ಇರುತ್ತದೆ. ತುಳಸಿ ಮಾತೆ ನಿಮ್ಮೆಲ್ಲರಿಗೂ ಆರೋಗ್ಯ, ಐಶ್ವರ್ಯ ಮತ್ತು ಶಾಂತಿ ನೀಡಲಿ. ಓಂ ನಮೋ ನಾರಾಯಣಾಯ. ಧನ್ಯವಾದಗಳು.